ಹಾಯ್ ಎಲ್ಲರಿಗೂ ನಮಸ್ಕಾರ. ಅಭಿಮತ ವಾಹಿನಿಯನ್ನ ವೀಕ್ಷಿಸುತ್ತಿರುವಂತಹ ಎಲ್ಲ ವೀಕ್ಷಕರಿಗೆ ನಾನು ನಿಮ್ಮ ಶ್ರೇಯಾ ಸುಳ್ಯ ಮಾಡುವ ಪ್ರೀತಿಯ, ಅಭಿಮಾನದ, ಗೌರವದ ಸ್ವಾಗತವನ್ನ ಕೊಡ್ತಾ ಪ್ರತಿ ವಾರದಂತೆ ಇಂದೂ ಕೂಡ ನಮ್ಮ ಪ್ರತಿಭಾ ಚುಕ್ಕಿಗಳು ಅದ್ಭುತವಾದಂತಹ ಕಲಾ ಜರ್ನಿಯನ್ನ ಹೊಂದಿರುವಂತಹ ಈ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮ ಜೊತೆ ನಮ್ಮ ವಾಯ್ಸ್ ಆಫ್ ಆರಾಧನಾ ತಂಡದ ಬಹುಮುಖ ಪ್ರತಿಭೆಯಾಗಿರುವಂತಹ ವೃಷ್ಟಿಯವರು ಬಂದಿದ್ದಾರೆ. ಸೊ ಇವರ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ನೃತ್ಯ ಕ್ಷೇತ್ರದಲ್ಲೂ ಹಾಗೂ ಸಂಗೀತ ಕ್ಷೇತ್ರದಲ್ಲಿ ಅದೆಷ್ಟೋ ಸಾಧನೆಯನ್ನ ಮಾಡಿ ಅದೆಷ್ಟೋ ವರ್ಷಗಳಿಂದ ಅದೆಷ್ಟೋ ವೇದಿಕೆಗಳಲ್ಲಿ ಅದೆಷ್ಟೋ ಸಾರಿ ಅದೆಷ್ಟೋ ಅದ್ಭುತವಾದಂತಹ ಪ್ರದರ್ಶನವನ್ನ ನೀಡಿ ಅದೆಷ್ಟೋ ಜನರ ಮನಸ್ಸನ್ನ ಗೆದ್ದಿರುವಂತಹ ಒಂದು ಅದ್ಭುತವಾದಂತಹ ಕಲಾವಿದೆ ಅಂತಾನೆ ಹೇಳ್ಬೋದು. ಸೊ ಇವರ ಬಗ್ಗೆ ನಾನು ಜಾಸ್ತಿ ಏನು ಹೇಳಕ್ಕೆ ಹೋಗೋದಿಲ್ಲ, ಯಾಕೆಂತ ಹೇಳಿದ್ರೆ ವೃಷ್ಟಿ ಅವರು ಅವರ ಕಲಾ ಜರ್ನಿಯನ್ನ ನಮಗೆ ತಿಳಿಸ್ಲಿಕ್ಕೆ ಕಾತುರತೆಯಿಂದ ಕಾಯ್ತಾ ಇದ್ದಾರೆ. ಸೊ ಬನ್ನಿ ವೃಷ್ಟಿ ಅವರನ್ನೇ ಕೇಳೋಣ. ಎಸ್, ನಮಸ್ತೆ ವೃಷ್ಟಿ ಅವರೇ, ಹೇಗಿದ್ದೀರಾ?
ನಮಸ್ತೆ, ಹುಷಾರಿದ್ದೇನೆ.
ಎಸ್, ಓಕೆ. ಇವತ್ತು ನಮ್ಮ ವೀಕ್ಷಕರೆಲ್ಲರೂ ಕೂಡ ನಿಮ್ಮ ಒಂದು ಕಲಾ ಜರ್ನಿಯನ್ನ ತಿಳ್ಕೊಳ್ಳಿಕ್ಕೆ ಕಾತುರತೆಯಿಂದ ಕಾಯ್ತಾ ಇದ್ದಾರೆ. ಸೊ ಮೊಟ್ಟ ಮೊದಲನೇದಾಗಿ ವೃಷ್ಟಿ ಅವರು ಯಾವ ಊರಿನಿಂದ ಬಂದಿದ್ದೀರಾ ಅಂಡ್ ಯಾವ ತರಗತಿಯಲ್ಲಿ, ಯಾವ ಶಾಲೆಯಲ್ಲಿ ನಿಮ್ಮ ವಿದ್ಯಾಭ್ಯಾಸವನ್ನು ನಡೆಸ್ತಾ ಇದ್ದೀರಾ?
ನಾನು ಶಾರದಾ ವಿದ್ಯಾಲಯದಲ್ಲಿ 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಊರು ಮಂಗಳೂರು.
ಮಂಗಳೂರಿನವರಾಗಿ 6ನೇ ತರಗತಿಯಲ್ಲಿ ಈಗ ನೀವು ನಿಮ್ಮ ವಿದ್ಯಾಭ್ಯಾಸವನ್ನು ನಡೆಸ್ತಾ ಇದ್ದೀರಾ, ಹೌದಾ? ಸೊ ಆದ್ರಿಂದ ಆವಾಗಲೇ ನಾನು ಹೇಳಿದೆ ನೀವು ಸಿಂಗರ್ ಮತ್ತು ಡಾನ್ಸರ್ ಅಂತ. ಯಾವುದೆಲ್ಲ ಕಲೆಯಲ್ಲಿ ನೀವು ತೊಡಗಿಸ್ಕೊಂಡಿದ್ದೀರಾ ನಿಮ್ಮನ್ನೆಲ್ಲ?
ನಾನು ಸಿಂಗಿಂಗ್, ಡ್ಯಾನ್ಸಿಂಗ್ ಮತ್ತು ಸ್ಪೋರ್ಟ್ಸಲ್ಲಿ.
ಸ್ಪೋರ್ಟ್ಸ್ ಅಲ್ಲಿ ಕೂಡ ಇದ್ದೀರಾ. ಓಕೆ, ಹಾಗಾದ್ರೆ ಈಗ ನೀವು ಸಿಂಗಿಂಗ್ ಮಾಡ್ತಾ ಇದ್ದೀರಾ ಅಥವಾ ಡಾನ್ಸಿಂಗ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ನಿಮ್ಮ ಬೆನ್ನ ಹಿಂದೆ ನಿಮ್ಮ ಬೆನ್ನೆಲುಬಾಗಿ ನಿಮಗೆ ಗುರುಗಳು ಅಂತ ಹೇಳುವಂಥದ್ದು ಇದ್ದೇ ಇರ್ತಾರಲ್ವಾ? ಸೊ ಆದ್ರಿಂದ ನಿಮ್ಮ ಸಿಂಗಿಂಗ್ ಆಗಿರ್ಬೋದು, ಡಾನ್ಸಿಂಗ್ ಆಗಿರ್ಬೋದು, ಇದರೆಲ್ಲರ ಗುರುಗಳ ಹೆಸರನ್ನ ತಿಳಿಸ್ಬೇಕಾಗಿ ವಿನಂತಿ.
ನಾನು ಮ್ಯೂಸಿಕ್ಕಿಗೆ 3 ಕ್ಲಾಸಿಗೆ ಹೋಗ್ತಿದ್ದೇನೆ.
ಓಕೆ
ಕರ್ನಾಟಿಕ್, ಹಿಂದೂಸ್ತಾನಿ ಮತ್ತು ಸುಗಮ ಸಂಗೀತ. ಕರ್ನಾಟಿಕಿಗೆ ಸಂಧ್ಯಾ ಗಣೇಶ್, ಹಿಂದೂಸ್ತಾನಿಗೆ ಅಮಿತ್ ಬೆಂಗ್ರೆ ಮತ್ತು ಸುಗಮ ಸಂಗೀತಕ್ಕೆ ಚಂದ್ರಶೇಖರ್ ಮಂಗಳದೇವಿಯವರು.
ಓಕೆ, ಹಾಗಾದ್ರೆ ಡಾನ್ಸ್ಗೆ?
ಡ್ಯಾನ್ಸ್ಗೆ ಹೋಗುದಿಲ್ಲ ಕ್ಲಾಸಿಗೆ.
ಓಕೆ, ನೀವಾಗೆ ಯೂಟ್ಯೂಬ್ ನೋಡಿಕೊಂಡು ಹೀಗೆ ನೀವೇ ಕಲಿತಾ ಇದ್ದೀರಾ. ಓಕೆ, ಹಾಗಾದ್ರೆ ನೀವೊಂದು ಅದ್ಭುತವಾದಂತಹ ಸಿಂಗರ್ ಅಂತ ನಮಗೆಲ್ಲ ಗೊತ್ತು. ಆದ್ರಿಂದ ನಿಮ್ಮ ಜೊತೆ ನಿಮ್ಮ ಕಲಾ ಜರ್ನಿಯನ್ನು ಶುರು ಮಾಡೋದಕ್ಕಿಂತ ಮೊದಲು ಒಂದು ಹಾಡಿನ ಮೂಲಕ ಈ ಒಂದು ಕಾರ್ಯಕ್ರಮವನ್ನು ಶುರು ಮಾಡೋಣ ಅಂತ ಹೇಳ್ತಾ ಇದ್ದೇನೆ. ಸೊ ಆದ್ರಿಂದ ನಿಮಗೆ ಬೇಕಾಗಿರುವಂತಹ ನಿಮ್ಮ ಇಷ್ಟದ ಯಾವುದಾದ್ರೂ 3 ಸಾಲಿನ ಹಾಡುಗಳನ್ನು ಹಾಡ್ಬೋದಾ? ಓಕೆ,
ನೋಡಯ್ಯ ಕ್ವಾಟೆ ಲಿಂಗವೇ, ಬೆಳ್ಳಕ್ಕಿ ಜೋಡಿ ಕುಂತವೇ, ಅಂಗೈಯಷ್ಟಗಲಗೂಡು ಆದ್ರೂನು ದರ್ಬಾರ್ ನೋಡು, ಪ್ರೀತಿಲಿ ಲೋಕ ಮರ್ತವೇ. ನೋಡಯ್ಯ ಕ್ವಾಟೆ ಲಿಂಗವೇ, ಬೆಳ್ಳಕ್ಕಿ ಜೋಡಿ ಕುಂತವೇ.
ಎಸ್, 6th ಸ್ಟ್ಯಾಂಡರ್ಡಿಗೆ ಇಷ್ಟು ಒಳ್ಳೆ ವಾಯ್ಸ್ ಇದೆ ಅಂತ ಹೇಳಿದರೆ ಅದು ಸಣ್ಣ ವಿಚಾರ ಅಂತೂ ಅಲ್ವೇ ಅಲ್ಲ. ಆ ಪಿಚ್ಚಿಗೆ ಸರಿಯಾಗಿ ಆ ಒಂದು ತುಂಬ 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 ಚೆನ್ನಾಗಿ ಹಾಡನ್ನು ಹಾಡಿದ್ದೀರಾ. ಆ್ಯಂಡ್ ಮುಂದಕ್ಕೆ ವೃಷ್ಟಿಯವರಿಗೆ ಈ ಸಂಗೀತ ಕ್ಷೇತ್ರಕ್ಕಾಗಿರ್ಬೋದು ಅಥವಾ ಈ ಒಂದು ನೃತ್ಯ ಕ್ಷೇತ್ರಕ್ಕೆ ಆಗಿರ್ಬೋದು ನಾನು ಹೋಗಬೇಕು ಅಂತ ಹೇಳುವಂತಹ ಆಸೆ ಹೇಗೆ ಬಂತು?
ನನಗೆ ಫಸ್ಟ್ಗೆ ಡ್ಯಾನ್ಸಲ್ಲಿ ತುಂಬ ಇಂಟ್ರೆಸ್ಟ್ ಇತ್ತು.
ಓಕೆ
ಫಸ್ಟ್ ಸ್ಟ್ಯಾಂಡರ್ಡ್, ಸೆಕೆಂಡ್ ಸ್ಟ್ಯಾಂಡರ್ಡಿಂದ. ಆಮೇಲೆ ನನಗೆ ಮ್ಯೂಸಿಕಲ್ಲಿ ತುಂಬ ಇಂಟ್ರೆಸ್ಟ್ ಬಂತು, ಅದಕ್ಕೆ ಮ್ಯೂಸಿಕ್ ಕಲಿತಾ ಶುರು ಮಾಡಿದೆ.
ಓಕೆ, ಹಾಗಾದರೆ ನಿಮಗೆ ಇಂಟ್ರೆಸ್ಟ್, ನಿಮಗೆ ನೀವೇ ಇಂಟ್ರೆಸ್ಟ್ ಬಂದು ಅದನ್ನು ನೀವು ಮುಂದುವರಿಸ್ತಾ ಬಂದರೆ, ಹಾಗಾದರೆ ನಿಮ್ಮ ಮನೆಯಲ್ಲಿ ನಿಮ್ಮ ಪೇರೆಂಟ್ಸ್ ಹೇಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ?
ಹ್ಞೂ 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 ನನಗೆ ಅಪ್ಪ ಅಮ್ಮ ಎಲ್ಲರೂ ತುಂಬ ಸಪೋರ್ಟ್ ಮಾಡ್ತಾರೆ. ನಮ್ಮ ಫ್ಯಾಮಿಲಿಯಲ್ಲೆಲ್ಲ ತುಂಬ ಸಪೋರ್ಟ್ ಮಾಡ್ತಾರೆ. ನನ್ನ ಅಮ್ಮ ಎಷ್ಟೇ ಬ್ಯುಸಿ ಶೆಡ್ಯೂಲ್ ಇದ್ದರೂ ಎಲ್ಲ ಕರ್ಕೊಂಡೆಲ್ಲ ಹೋಗ್ತಾರೆ. ನಮ್ಮ ಆಂಟಿ ಕೂಡ ಎಲ್ಲಾದರೂ ಇದ್ರೆಲ್ಲ ಕರ್ಕೊಂಡು ಹೋಗ್ತಾರೆ ಫ್ರೀ ಇರುವಾಗೆಲ್ಲ. ಅಪ್ಪ ಸಹ ಫ್ರೀ ಇರುವಾಗೆಲ್ಲ ಕರ್ಕೊಂಡು ಹೋಗ್ತಾರೆ.
ಓಕೆ, ಹಾಗಾದರೆ ನಿಮ್ಮ ಆಸೆಗೆ, ನಿಮ್ಮ ಆಸಕ್ತಿಗೆ ನಿಮ್ಮ ಪೇರೆಂಟ್ಸ್ನವರು ಕೂಡ ಮನೆಯಲ್ಲಿ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಆಯಿತು.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾದರೆ ವೃಷ್ಟಿ ಅವರಿಗೆ ಪೇರೆಂಟ್ಸ್ ತುಂಬ ಸಪೋರ್ಟ್ ಇದ್ದಾರೆ, ಹಾಗಾದರೆ ನಿಮ್ಮ ಸ್ಕೂಲಲ್ಲಿ ವೃಷ್ಟಿಗೆ ಹೇಗೆ ಸಪೋರ್ಟ್ ಮಾಡ್ತಾರೆ?
ಹ್ಞೂ ನಮ್ಮ ಸ್ಕೂಲಲ್ಲಿ ಅಂದರೆ ಯಾವುದಾದ್ರು ಫಂಕ್ಷನ್ಸ್ ಎಲ್ಲ ಇದ್ದರೆ ಎಲ್ಲ ಒಂದು ಸಿಂಗಿಂಗ್ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಡ್ತಾರೆ.
ಓಕೆ
ಯಾವುದಾದ್ರು ಕಾಂಪಿಟೇಷನ್ಸ್ ಇದ್ರೆಲ್ಲ ಕರ್ಕೊಂಡು ಹೋಗ್ತಾರೆ.
ಓಕೆ, ನಿಮ್ಮ ಸ್ಕೂಲಲ್ಲೂ ಕೂಡ ಯಾವುದೇ ಅಂದರೆ ಪ್ರತಿಭಾ ಕಾರಂಜಿ ಇಂಥ ಎಲ್ಲ ಪ್ರೋಗ್ರಾಮ್ಗಳಿದ್ರೆ ನಿಮ್ಮನ್ನು ತುಂಬ ಸಪೋರ್ಟ್ ಮಾಡ್ಬೋದು ಅಲ್ವಾ?
ಹ್ಞೂ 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 ಹ್ಞೂ
ಹಾಗಾದರೆ ಯಾವುದೇ ಒಂದು ಪ್ರತಿಭೆ ಮುಂದೆ ಬರಬೇಕು ಅಂತ ಹೇಳಿದರೆ ಪೇರೆಂಟ್ಸ್ ಮತ್ತು ಅವರ ಸ್ಕೂಲವರು ತುಂಬ ಸಪೋರ್ಟ್ ಮಾಡಬೇಕಾಗ್ತದೆ.
ಹ್ಞೂ
ಆದ್ದರಿಂದ ವೃಷ್ಟಿ ಅವರಿಗೆ ಎರಡು ಕಡೆಯಲ್ಲೂ ಕೂಡ ತುಂಬ ಸಪೋರ್ಟ್ ಇದೆ ಅಂತ ಆಯಿತು ಅಲ್ವಾ?
ಹ್ಞೂ
ಸೊ ಓಕೆ, ಮುಂದಕ್ಕೆ ನಾವು ಒಂದು ಕಲಾವಿದರಾಗಿ ನಮಗೆ ನಮ್ಮ ಲೈಫಲ್ಲಿ ನಮ್ಮ ಒಂದು ಮೊಟ್ಟ ಮೊದಲಿನ ವೇದಿಕೆ ಅಂತ ಹೇಳಿದರೆ ಅದು ನಮಗೆ ಯಾವತ್ತೂ ಕೂಡ ಮರೀಲಿಕ್ಕಾಗೋದಿಲ್ಲ.
ಹ್ಞೂ
ನಾವು ಯಾವತ್ತು ಎಷ್ಟೇ ದೊಡ್ಡ ಸ್ಟೇಜಿಗೆ ಹೋದರೂ ಕೂಡ ನಮ್ಮ ಮನಸ್ಸಿನಲ್ಲಿ ಆ ಒಂದು ವೇದಿಕೆ, ಅದು ಆ ವೇದಿಕೆ ಚಿಕ್ಕದೇ ಆಗಿರಲಿ ದೊಡ್ಡದೇ ಆಗಿರಲಿ, ನನ್ನ ಮೊದಲ ವೇದಿಕೆ ಅಂತ ನಾವು ಯಾವತ್ತೂ ಕೂಡ ಮನಸ್ಸಿನಲ್ಲಿ ಇಟ್ಟುಕೊಂಡಿರ್ತೇವೆ ಅಲ್ವಾ? ಆದ್ರಿಂದ ವೃಷ್ಟಿಯವರ ಫಸ್ಟ್ ಸ್ಟೇಜ್ ಅಂತ ಹೇಳಿದರೆ ಯಾವುದು, ಅಲ್ಲಿ ಯಾವ ಒಂದು ಪ್ರದರ್ಶನವನ್ನು ನೀವು ನೀಡಿದ್ರಿ?
ನಾನು ನನ್ನ ಫಸ್ಟ್ ಸ್ಟೇಜ್ ಅಂದರೆ ಆರಕ್ಷಕರ ಕನ್ನಡೋತ್ಸವ 2023.
ಓಕೆ
ಅಲ್ಲಿ ಡ್ಯಾನ್ಸ್, ಸಿಂಗಿಂಗ್ ಎರಡೂ ಇತ್ತು. ಡ್ಯಾನ್ಸಲ್ಲಿ ನನಗೆ ಫಸ್ಟ್ ಪ್ರೈಸ್, ಸಿಂಗಿಂಗಲ್ಲಿ ನಂಗೆ ಸೆಕೆಂಡ್ ಪ್ರೈಸ್ ಸಿಕ್ಕಿತ್ತು.
ಓಕೆ, ಹಾಗಾದ್ರೆ ಫಸ್ಟ್ ಸ್ಟೇಜ್ ನೀವು ಹೋದದ್ದು ಕಾಂಪಿಟೇಷನ್ಗೆ, ಹೋದ ಸ್ಟೇಜಲ್ಲಿ ಫಸ್ಟೇ ನಿಮಗೆ ಪ್ರೈಸ್ಗಳು ಸಿಕ್ಕಿತ್ತು ಅಂತ ಆಯ್ತು.
ಹಾಂ.
ಅಲ್ಲಿಂದ ಮತ್ತೆ ಫುಲ್ ಜೋಶ್ ಬಂತು ಅಂತ ಆಗಿರ್ಬೋದಲ್ವಾ?
ಹ್ಞೂ.
ಸೊ ಎಸ್, ಹಾಗಾದ್ರೆ ನೀವು ಇವಾಗಲೇ ಹೇಳಿದ್ರೆ ನಿಮಗೆ ಪ್ರೈಸ್ಗಳು ಸಿಕ್ಕಿತ್ತು ಅಂತ, ಫಸ್ಟ್ ಆಗಿರ್ಬೋದು, ಸೆಕೆಂಡ್ ಆಗಿ, ಥರ್ಡ್ ಆಗಿರ್ಬೋದು, ಅದೆಷ್ಟೋ ಪ್ರೈಸ್ಗಳು ಸಿಕ್ಕಿರ್ಬೋದು. ಆದ್ರಿಂದ ಯಾವುದೊಂದು ಕಾಂಪಿಟೇಷನ್ಸ್ಗಳ ಮೆಮೊರೀಸ್ ಅನ್ನ ಆಗಿರ್ಬೋದು, ಇದೊಂದು ನನ್ನ ಫೇವ್ರೆಟ್ ಪ್ರೋಗ್ರಾಮ್, ಇದು ನನ್ನ ಫೇವ್ರೆಟ್ ಕಾಂಪಿಟೇಷನ್ ಅಂತ ಹೇಳೋದಾದ್ರೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನಾನು ಸ್ವರ kudla ಅಂತ ಹೇಳ್ತೇನೆ, ಯಾಕೆಂದರೆ ತುಂಬ ಗ್ರ್ಯಾಂಡಾಗಿತ್ತು.
ಓಕೆ ಓಕೆ,
ಮತ್ತು ಎಲ್ಲ ಜಡ್ಜಸ್, ಆ್ಯಂಕರ್ಸ್ ಅಲ್ಲಿ ಬಂದವರೆಲ್ಲ ನನಗೆ ಸಪೋರ್ಟ್ ಮಾಡಿದ್ದಾರೆ.
ಸೊ ಅದು
ಅಲ್ಲಿ ಓಪನ್ ಸ್ಟೇಜ್ ಆಗಿತ್ತು.
ಓಕೆ, ಹಾಗಾದರೆ ಆ ಒಂದು ಮೆಮೊರೀಸ್ ನಿಮಗೆ ಯಾವತ್ತೂ ಮನಸ್ಸಲ್ಲಿರ್ತದೆ ಅಂತ.
ಹ್ಞೂ ಹ್ಞೂ.
ಹಾಗಾದರೆ ಮತ್ತೊಂದು ಹಾಡನ್ನು ಹಾಡಲಿಕ್ಕೆ ನೀವು ರೆಡಿ ಇದ್ದೀರಾ? ಯಾಕೆಂದರೆ ಅವಾಗಿನ ಸಾಂಗ್ ಕೇಳಿ ನಂಗೆ ತುಂಬ ಖುಷಿ ಆಯಿತು. ಮತ್ತೊಮ್ಮೆ ಮತ್ತೊಮ್ಮೆ ಇನ್ನೊಂದು ಸಾಂಗನ್ನು ಕೇಳಬೇಕು ಅಂತ ಆಸೆ ಆಗ್ತಾ ಇದೆ. ಸೊ ಆದ್ದರಿಂದ ಮತ್ತೊಂದು ಸಾಂಗ್ ಹಾಡ್ತೀರಾ? ಓಕೆ.
ಊರ ಕಣ್ಣು ಯಾರ ಕಣ್ಣು, ಮಾರಿ ಕಣ್ಣು, ಓರಿ ಕಣ್ಣು, ಯಾವ ಮಸಡಿ ಕಣ್ಣು, ಬಿತ್ತಮ್ಮ ಬಿತ್ತಮ್ಮ ನಮ್ಮ ಪ್ರೀತಿ ಮ್ಯಾಲ, ನಮ್ಮ ಪ್ರೀತಿ ಮ್ಯಾಲ, ನಮ್ಮ ಪ್ರೀತಿ ಮ್ಯಾಲ, ನಮ್ಮ ಪ್ರೀತಿ ಮ್ಯಾಲ. ಊರ ಕಣ್ಣು, ಯಾರ ಕಣ್ಣು, ಮಾರಿ ಕಣ್ಣು, ಓರಿ ಕಣ್ಣು, ಯಾವ ಮಸಡಿ ಕಣ್ಣು, ಬಿತ್ತಮ್ಮ ಬಿತ್ತಮ್ಮ ನಮ್ಮ ಪ್ರೀತಿ ಮ್ಯಾಲ, ನಮ್ಮ ಪ್ರೀತಿ ಮ್ಯಾಲ, ನಮ್ಮ ಪ್ರೀತಿ ಮ್ಯಾಲ, ನಮ್ಮ ಪ್ರೀತಿ ಮ್ಯಾಲ.
ಎಸ್, ಇವಾಗ ಕೂಡ ತುಂಬ ಅದ್ಭುತವಾಗಿ ಹಾಡನ್ನು ಹಾಡಿದ್ದೀರಾ. ಇನ್ನು ಮುಂದಕ್ಕೂ ಕೂಡ ಅದೆಷ್ಟೋ ದೊಡ್ಡ ದೊಡ್ಡ ವೇದಿಕೆಗಳು ನಿಮಗಾಗಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂತ ಹೇಳಿದರೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ ನಿಮ್ಮ ವಾಯ್ಸ್. ಸೊ ಆದ್ದರಿಂದ ಎಸ್, ಮುಂದಕ್ಕೆ ಆ ವೃಷ್ಟಿ ಅವರ ಲೈಫಲ್ಲಿ ಆದಂತಹ ಒಂದು ಫನ್ನಿ ಮೂಮೆಂಟ್ ಅಂದರೆ ಯಾವುದನ್ನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನಾನು ನರ್ಸರಿ ಫಸ್ಟ್ ದಿನ ಅವತ್ತು ನಾನು ಅಂದರೆ ಫಸ್ಟ್ ಅಪ್ಪ ಅಮ್ಮ ಎಲ್ಲ ವ್ಯಾನೆಲ್ಲ ಹೇಳಿದರು.
ಹ್ಞೂ ಹ್ಞೂ ಓಕೆ
ನನಗೆ ಯಾವುದು ವ್ಯಾನ್ ಅಂತ ಸಹ ಗೊತ್ತಿರಲಿಲ್ಲ.
ಓಕೆ
ವ್ಯಾನ್ ಅವರೆಲ್ಲ ಬಂದು ಎಲ್ಲ ನೋಡಿದ್ರು.
ಹ್ಞೂ ಹ್ಞೂ
ನಾನಿರಲಿಲ್ಲ ಅಲ್ಲಿ.
ಓಕೆ
ಫುಲ್ ಪೇರೆಂಟ್ಸ್ ಎಲ್ಲ ಫುಲ್ ಹುಡುಕ್ಲಿಕ್ಕೆ ಶುರು ಮಾಡಿದ್ರು.
ಓಕೆ.
ಆಮೇಲೆ ಅಪ್ಪ ಮನೆಗೆ ಅಂದರೆ ಸ್ಕೂಲಿಗೆ ಬಂದರು, ನಾನು ಅಲ್ಲಿ ಸೈಡಲ್ಲಿ ಮಲಗಿದ್ದೆ.
ಇದು ಫನ್ನಿ ಮೂಮೆಂಟ್ ಅಲ್ಲ, ಇದು ಭಯದ ಮೂಮೆಂಟ್. ನಿಮಗೆ ಫನ್ನಿ ಆಗಿರ್ಬೋದು, ಬಟ್ ಪೇರೆಂಟ್ಸ್ ಅವರಿಗೆ ಫುಲ್ ನಡ್ಗಿರ್ಬೋದು ಅಲ್ಲಿ ಅಲ್ವಾ? ಸೊ ಎಸ್, ಹಾಗಾದ್ರೆ ಮುಂದೆ ಒಂದು ಬೇಸರದ ಮೂಮೆಂಟ್ ಅಂದ್ರೆ ಯಾವುದು?
ಬೇಜಾರದಂದರೆ ಒಂದು ಥರ್ಡ್ ಸ್ಟ್ಯಾಂಡರ್ಡಲ್ಲಿ ಮಾರ್ಕ್ಸ್ ಒಂದರಲ್ಲಿ ಕಡಿಮೆ ಬಂದಿದ್ದು, ಸೋಷಲಲ್ಲಿ.
ಅದು ನಿಮ್ಗೆ ಓ, ಅದು ನಿಮ್ಮ ಒಂದು ಬೇಸರದ ಮೂಮೆಂಟಾ?
ಹ್ಞೂ
ಓಕೆ, ಹಾಗಾದ್ರೆ ಮತ್ತೆ ಮತ್ತೆ ಮಾರ್ಕ್ಸ್ ಎಲ್ಲ ಓಕೆ ಬೆಟರ್ ಆಗ್ತಾ ಹೋಯ್ತು.
ಹ್ಞೂ ಹಾಂ.
ಓಕೆ, ಹಾಗಾದ್ರೆ ವೃಷ್ಟಿ ಅವರ ಲೈಫಲ್ಲಿ ಈಗ ನಿಮ್ಮ ಡೈಲಿ ಶೆಡ್ಯೂಲ್ ಹೇಗಿರುತ್ತೆ ನಿಮ್ಮದು?
ಹ್ಞೂ
ಅಂದರೆ ಯಾವುದೇ ಕಲಾವಿದರದ್ದು ಒಂದು ಡೈಲಿ ಶೆಡ್ಯೂಲ್ ಎಲ್ಲರಿಗೂ ಒಂದು ಕನ್ಫ್ಯೂಷನ್ ಇರುತ್ತೆ.
ಹ್ಞೂ
ಯಾಕೆಂತ ಹೇಳಿದರೆ ಯಾವಾಗ ಇವರು ಈ ಕ್ಲಾಸಸ್ಗಳು ಸ್ಕೂಲನ್ನು ಹೇಗೆ ಅಟೆಂಡ್ ಆಗ್ತಾರೆ, ಅದರ ಜೊತೆ ಜೊತೆಗೆ ಪ್ರೋಗ್ರಾಮ್ಸ್ಗಳಿಗೆ ಹೇಗೆ ಹೋಗ್ತಾ ಇರ್ತಾರೆ, ಅದರ ಜೊತೆ ಜೊತೆಗೆ ಡ್ಯಾನ್ಸ್ ಕ್ಲಾಸ್ ಆಗಿರ್ಬೋದು, ಸಿಂಗಿಂಗ್ ಕ್ಲಾಸ್ ಆಗಿರ್ಬೋದು, ಇದನ್ನೆಲ್ಲ ಹೇಗೆ ಅಟೆಂಡ್ ಮಾಡ್ತಾರೆ ಅಂತ ಒಂದು ಕನ್ಫ್ಯೂಷನ್ಸ್ ಇರ್ತದೆ.
ಹ್ಞೂ
ಆದ್ದರಿಂದ ನೀವು ಹೇಗೆ ಮ್ಯಾನೇಜ್ ಮಾಡ್ತಾ ಇದ್ದೀರಾ?
ನಾನು ಬೆಳಗ್ಗೆ 7 AMಗೆಲ್ಲ ಎದ್ದು 8 o'clockಗೆ ಸ್ಕೂಲ್ಗೆ ಹೋಗ್ತೇನೆ. ಸ್ಕೂಲ್ಗೆ ಹೋದ್ಮೇಲೆ ಒಂದು 2 o'clockಗೆ ಮತ್ತೆ ಬರ್ತೇನೆ ಮನೆಗೆ. ಆಮೇಲೆ 4 to 6 ನಂಗೆ ಮ್ಯೂಸಿಕ್ ಪ್ರಾಕ್ಟೀಸ್ ಇರುತ್ತೆ. ಮ್ಯೂಸಿಕ್ ಕ್ಲಾಸ್ಗೆಲ್ಲ ಹೋಗ್ತಿರ್ತೀನಿ.
ಓಕೆ, ಹೀಗೆ ನೀವು ನಿಮ್ಮ ಶೆಡ್ಯೂಲನ್ನು ಮಾಡ್ಕೊಂಡಿದ್ದೀರಾ.
ಹ್ಞೂ.
ಹಾಗಾದರೆ ಇವಾಗ ನಮಗೆ ಕೊರೋನಾ ಟೈಮಲ್ಲಿ ಆಗಿರ್ಬೋದು ಅಥವಾ ಜೋರಾಗಿ ಮಳೆ ಬರುವಂಥ ಸಂದರ್ಭದಲ್ಲಿ ನಮಗೆ ಜೋರು ಮಳೆ ಅಂದರೆ ಮಳೆಯ ಸಂದರ್ಭದಲ್ಲಾದರೆ ನಮಗೆ ಹೋಮ್ ವರ್ಕ್ ಅದೆಲ್ಲ ಏನು ಇರೋದಿಲ್ಲ, ರಜೆ ಇರ್ತಿತ್ತು.
ಹ್ಞೂ
ಆ್ಯಂಡ್ ಕೊರೋನಾ ಟೈಮಲ್ಲಾದರೆ ಆನ್ಲೈನ್ ಕ್ಲಾಸಸ್ ಎಲ್ಲ ಇರ್ತಾ ಇತ್ತು.
ಹ್ಞೂ
ಹಾಗಾದರೆ ಈ ರಜೆಯ ಸಂದರ್ಭದಲ್ಲಿ ನಿಮ್ಮ ಟೈಮನ್ನು ನೀವು ಹೇಗೆ ಸ್ಪೆಂಡ್ ಮಾಡ್ತೀರಾ?
ನಾನು ಆಟ ಆಡ್ತೇನೆ, ಕೆಲವು ಯಾವುದಾದ್ರು ಕಾಂಪಿಟೇಷನ್ಸ್ ಇದ್ದರೆ ಆ ಸಾಂಗ್ಸನ್ನು ಕಲಿತಾ ಇರ್ತೇನೆ, ಮತ್ತು ಆಟ ಆಡ್ತಿರ್ತೇನೆ ಅಷ್ಟೆ.
ಅಷ್ಟೇ.
ಹಾಂ.
ಓಕೆ, ಹೀಗೆ ನಿಮ್ಮ ಟೈಮನ್ನು ನೀವು ಸ್ಪೆಂಡ್ ಮಾಡ್ತೀರಾ.
ಹ್ಞೂ
ಹಾಗಾದರೆ ನಿಮ್ಮ ಲೈಫಲ್ಲಿ ನೀವು ಇಷ್ಟು ಸಾಧನೆ ಮಾಡ್ತಾ ಇದ್ದೀರಾ ಅಂತ ಹೇಳಿದರೆ ನಿಮ್ಮ ಬೆನ್ನೆಲುಬಾಗಿ ಅದೆಷ್ಟೋ ಪೇರೆಂಟ್ಸ್ಗಳ ಜೊತೆಗೆ, ಟೀಚರ್ಸ್ಗಳ ಜೊತೆ ಜೊತೆಗೆ ಅದೆಷ್ಟೋ ಜನ ಇರ್ಬೋದು. ಆದರೆ ಅವರು ಮುಂದೆ ಬಂದು ಎಸ್ ನಾನು ವೃಷ್ಟಿ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದೇನೆ ಅಂತ ಯಾವತ್ತೂ ಕೂಡ ಹೇಳ್ಕೊಳ್ಳೋದಿಲ್ಲ ಅಲ್ವಾ?
ಹ್ಞೂ
ಆದ್ದರಿಂದ ನಿಮ್ಮ ಮನಸ್ಸಲ್ಲಿ ಅವರ ಹೆಸರಿದ್ದು ಈ ಒಂದು ಸಂದರ್ಭದಲ್ಲಿ ನಾನು ಅವರಿಗೆ thanks ಹೇಳಬೇಕು ಅಂತ ಹೇಳಿದರೆ ಯಾರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನಾನು ನನ್ನ ಕ್ಲಾಸ್ ಟೀಚರ್ಸ್ ಎಲ್ಲ ತುಂಬ ಸಪೋರ್ಟ್ ಮಾಡ್ತಾರೆ.
ಓಕೆ
ಮ್ಯೂಸಿಕ್ ಟೀಚರ್ಸ್ ಸ್ಕೂಲ್ದೆಲ್ಲ ಇದು ಮ್ಯೂಸಿಕ್ ಕ್ಲಾಸಿಗೆ ಬಂದ್ರೂ ಮ್ಯೂಸಿಕ್ ಟೀಚರ್ಸ್ ಎಲ್ಲ ತುಂಬ ಸಪೋರ್ಟ್ ಮಾಡ್ತಾರೆ. ಅವ್ರಿಗೆ ಸಹ ನಾನು thanks ಹೇಳ್ತೇನೆ. ಹ್ಞೂ
ಓಕೆ, ಅಂದರೆ ನಿಮ್ಮ ಟೀಚರ್ಸ್ ನಿಮಗೆ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ, ಸ್ಕೂಲಲ್ಲಾಗಿರ್ಬೋದು, ಸಿಂಗಿಂಗ್ ಕ್ಲಾಸಲ್ಲೂ ಕೂಡ ನಿಮಗೆ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಹಾಗಾದರೆ ಇವತ್ತು ನೀವು ಅಭಿಮತ ವಾಹಿನಿಗೆ ಬಂದಿದ್ದೀರಾ, ಇಲ್ಲಿ ಪ್ರತಿಭಾ ಚುಕ್ಕಿಗಳು ಕಾರ್ಯಕ್ರಮದಲ್ಲಿ ನಿಮ್ಮ ಇಂಟರ್ವ್ಯೂವನ್ನು ಕೊಡ್ತಾ ಇದ್ದೀರಾ ಅಂತ ಹೇಳಿದರೆ ಇದಕ್ಕೆ ಮುಖ್ಯವಾದಂತಹ ಕಾರಣ ನಮ್ಮ ವಾಯ್ಸ್ ಆಫ್ ಆರಾಧನಾ ತಂಡ ಹಾಗೂ ಪದ್ಮಶ್ರೀ ಮೇಡಮ್ ಅವರಲ್ವಾ?
ಹ್ಞೂ
ಸೊ ಆದ್ರಿಂದ ವಾಯ್ಸ್ ಆಫ್ ಆರಾಧನಾ ತಂಡಕ್ಕೂ ಪದ್ಮಶ್ರೀ ಮೇಡಮ್ ಅವರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನಮಗೆ ಎಲ್ಲ ಪದ್ಮಶ್ರೀ ಮೇಡಮ್ ಅವರು ತುಂಬ ನಮಗೆಲ್ಲ ಕಾಂಪಿಟೇಷನ್ಸ್ಗೆಲ್ಲ ಅಂದರೆ ಪ್ರೋಗ್ರಾಮ್ಸ್ ಎಲ್ಲ ಹೇಳ್ತಾರೆ, ಎಲ್ಲೆಲ್ಲಿದೆ ಎಲ್ಲಿದೆ ಅಂತ ಎಲ್ಲರಿಗೂ ಅವಕಾಶ ಮಾಡಿಕೊಡ್ತಾರೆ.
ಪ್ರೋಗ್ರಾಮ್.
ಎಲ್ಲರೂ ಅವರ ಮಕ್ಕಳಾಗಿ ನೋಡ್ಕೊಳ್ತಾರೆ.
ಎಸ್ ಎಸ್ ಎಸ್, ಯಾವುದೇ ಒಂದು ಪ್ರತಿಭೆ ಬಂದರೂ ಆ ಪ್ರತಿಭೆಯ ಬಾಯಲ್ಲಿ ಬರುವಂತಹ ಒಂದು ಮಾತು ನಮ್ಮನ್ನ ಅವರ ಮಕ್ಕಳ ಹಾಗೆ ನೋಡಿಕೊಳ್ತಾರೆ ಅಂತ.
ಅವ್ರಿಗೆ ಸಹ thanks ಹೇಳ್ತೇನೆ.
ಹಾಗೆ ಆದಷ್ಟು ಹೆಚ್ಚಾಗಿ ಕೇಳಿದ್ದು ನಾವು ಬರುವುದಿಲ್ಲ ಅಂತ ಹೇಳಿದ್ರೆ ಒತ್ತಾಯ ಮಾಡಿ ಕರೀತಾರೆ ಅಂತ ಅಲ್ವಾ?
ಹ್ಞೂ
ಎಸ್, ಮುಂದಕ್ಕೆ ಈ ಕಲಾ ಪೋಷಕರು ನಿಮಗೆ ಗೊತ್ತಿರ್ಬೋದು ಅಲ್ವಾ?
ಹ್ಞೂ
ಕಲಾ ಪೋಷಕರು ನಿಮ್ಗೆ ಹೇಗೆ ಸಪೋರ್ಟ್ ಮಾಡ್ತಾರೆ ವಾಯ್ಸ್ ಆಫ್ ಆರಾಧನಾ ತಂಡದಲ್ಲಿ?
ಅವರು ತುಂಬ ಸಪೋರ್ಟ್ ಮಾಡ್ತಾರೆ. ಅವರು ಅಂದರೆ ಯಾವುದಾದ್ರೂ ಅವ್ರಿಗೆ ಏನಾದರೂ ಅಂದರೆ ಕಾಂಪಿಟೇಷನ್ಸ್ ಯಾವುದು ಗೊತ್ತಿಲ್ಲ ನಮಗೂ ಸಹ ಹೇಳ್ತಾರೆ.
ಎಸ್, ಆವಾಗ ನಮಗೆ ಆ ಒಂದು ಕಾಂಪಿಟೇಷನ್ ಇದೆ ಅಂತ ನಮಗೂ ಹೋಗ್ಲಿಕ್ಕೂ ಕೂಡ ನಮಗೆ ಸಹಾಯ ಆಗ್ತದೆ ಅಲ್ವಾ?
ಹಾಂ ಹಾಂ ಹ್ಞೂ
ಎಸ್, ಆದ್ರಿಂದ ಇಲ್ಲಿಗೆ ಇಂಟರ್ವ್ಯೂ ಮುಗಿತಾ ಬಂತು. ಆದ್ರಿಂದ ಕೊನೆಯದಾಗಿ ಯಾವ್ದಾರೊಂದು ಹಾಡನ್ನ ಹಾಡ್ತೀರಾ?
ಹ್ಞೂ
ಓಕೆ.
ಜೂಕಿ ನಾನು ಬಳ್ಳಿಯ ಮಿಂಚು, ಕಣ್ಣು ಕತ್ತಿಯ ಅಂಚು, ಬಲೆಗೆ ಬಿದ್ದಾಗನೇ ಅರಿವೇ ಸಂಚು. ಜೂಕಿ ನಾನು ಬಳ್ಳಿಯ ಮಿಂಚು, ಕಣ್ಣು ಕತ್ತಿಯ ಅಂಚು, ಬಲೆಗೆ ಬಿದ್ದಾಗನೇ ಅರಿವೇ ಸಂಚು.
Yes, super. So ಇವತ್ತು ನಿಮಗೆ ಇಷ್ಟು ಒಳ್ಳೆ ಒಂದು ಆಪರ್ಚುನಿಟಿಯನ್ನು ಕೊಟ್ಟಿರುವಂತಹ ಅಭಿಮತ ವಾಹಿನಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನಾನು ಅವ್ರಿಗೂ ಸಹ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ, ಯಾಕೆಂದ್ರೆ ಇದು ನನ್ನ ಫಸ್ಟ್ ಟೈಮ್.
ಓಕೆ, ಹಾಗಾದ್ರೆ ಇವತ್ತಿಂದ ಇನ್ನಷ್ಟು ನಿಮಗೆ ಆಪರ್ಚುನಿಟೀಸ್ಗಳು ಸಿಗ್ಲಿ ಅಂತ ನನ್ನ ಪರವಾಗಿ, ವಾಯ್ಸ್ ಆಫ್ ಆರಾಧನಾ ತಂಡದ ಪರವಾಗಿ ಹಾಗೂ ಅಭಿಮತ ವಾಹಿನಿಯ ಪರವಾಗಿ ನಾವು ಕೇಳ್ಕೊಳ್ತಾ ಇದ್ದೇವೆ. ಆ್ಯಂಡ್ ಕೊನೆಯದಾಗಿ ಎಲ್ಲ ಪ್ರತಿಭೆಗಳ ಜೊತೆ ಕೇಳುವಂತಹ ಮಾತು, ಇವತ್ತು ನೀವು ಇಲ್ಲಿ ಬಂದಿದ್ದೀರಾ, ನಿಮ್ಮ ಒಂದು ಇಂಟರ್ವ್ಯೂವನ್ನು ಅದೆಷ್ಟೋ ಪ್ರತಿಭೆಗಳು ನೋಡ್ತಾ ಇರ್ಬೋದು ಅಥವಾ ಪೋಷಕರು ಕೂಡ ನೋಡ್ತಾ ಇರ್ಬೋದು. ನಿಮ್ಮ ಇಷ್ಟ, ನೀವು ಯಾರಿಗೆ ಬೇಕಾದರೂ ಒಂದು ಕಿವಿ ಮಾತನ್ನ ಹೇಳಬೇಕು ಅಂತ ಹೇಳಿದ್ರೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ? ಇಲ್ವಾ?
ಇಲ್ಲ.
ಏನಿಲ್ಲ, ನಾನೇ ಹೇಳ್ತೇನೆ. ವೃಷ್ಟಿ ಅವರು ತುಂಬ ಸಾಧನೆಯನ್ನ ಮಾಡ್ತಾ ಇದ್ದಾರೆ, ಸೊ ಅವರಿಗೆ ಸಪೋರ್ಟ್ ಮಾಡಿ. ಅದೇ ರೀತಿ ನೀವು ಕೂಡ ನಿಮ್ಮ ಜೀವನದಲ್ಲಿ ಏನಾದರೂ ಒಂದು ಸಾಧನೆಯನ್ನ ಮಾಡಿ ಅಲ್ವಾ? ಎಸ್, ಇಷ್ಟು ಹೊತ್ತು ನಮ್ಮ ಜೊತೆ ಇದ್ರಿ, ನಿಮ್ಮ ಒಂದು ಬ್ಯೂಟಿಫುಲ್ ಆಗಿರುವಂತಹ ಕಲಾ ಜರ್ನಿಯನ್ನು ನಮ್ಮ ಜೊತೆ ನೀವು ತಿಳಿಸಿದ್ರಿ. ಮುಂದಕ್ಕೂ ಕೂಡ ಇನ್ನಷ್ಟು ಉನ್ನತೋನ್ನತ ವೇದಿಕೆಗಳು ನಿಮಗೆ ಸಿಗುವಂತಾಗಲಿ. ಅದೇ ರೀತಿ ಇನ್ನೊಂದು ದೊಡ್ಡ ಸ್ಟೇಜಿಗೆ ಹೋದ ಮೇಲೆ ವಾಪಸ್ ಶ್ರೇಯಾ ಸುಳ್ಯನೇ ನಿಮ್ಮನ್ನ ಇಂಟರ್ವ್ಯೂ ಮಾಡುವಾಗೆ ಆಗಲಿ. ಓಕೆನಾ? Thank you, thank you so much.
Thank you.
Yes, ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ನಮ್ಮ ವೃಷ್ಟಿಯವರ ಇವತ್ತಿನ ಅದ್ಭುತವಾದಂತಹ ಕಲಾ ಜರ್ನಿ. ಇಂತಹದ್ದೇ ಕಲಾ ಜರ್ನಿಯ ಜೊತೆ ಪ್ರತಿ ವಾರ ನಿಮ್ಮ ಮುಂದೆ ನಾವು ಬರ್ತಾ ಇರ್ತೇವೆ. ಆದ್ರಿಂದ ನೋಡ್ತಾ ಇರಿ, ಇದು ಅಭಿಮತ ಜನ ಮನದ ನಾಡಿ ಮಿಡಿತ. ಧನ್ಯವಾದ.